ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yes, ಇವತ್ತು India versus South Africa third T twenty ಈ ಸೀರೀಸ್ ಒಳಗ ಒಂದು ಸೌತ್ ಆಫ್ ಒಂದು ನಮ್ಮ ಇಂಡಿಯಾ ಹೊಡೆದ್ರೆ ಇನ್ನೊಂದು ಮ್ಯಾಚ್ ಸೌತ್ ಆಫ್ರಿಕಾ ಹೊಡಿತು. ಸೊ ಇದು ಮೂರನೇ ಮ್ಯಾಚ್ ಒಂಥರ ಮಿನಿ ಡಿಸೈಡ್ ಅಂತ ಹೇಳ್ಬೇಕು. ಐದು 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 ಟಿ ಟ್ವೆಂಟಿ ಹಾಕರೆ ನಾವು ಮೂರನೇದಕ್ಕೆ ಡಿಸೈಡ್ ಅಂತ ತಿಳ್ಕೊತೀವಿ. ಇದಕ್ಕಾರ ಮಾಡು ಇಲ್ಲ ಮಡಿ ಸ್ಥಿತಿ ಒಳಗೆ ಐತಿ ನಮ್ಮ ಟೀಮ್ ಇಂಡಿಯಾ. ಸೊ ಅದನ್ನ ಇಟ್ಕೊಂಡ್ ಆಡ್ರಿ ಈ ಸ್ಥಿತಿ ನಮ್ಮ ಟೀಮ್ ಇಂಡಿಯಾ ಚಲೋ ಆಡ್ಬೋದು ಅಂತ ಅಷ್ಟೇ. ಓಕೆ, ಸೊ ಇವತ್ತಿನ ಮ್ಯಾಚ್ ಎಲ್ಲಿ ನಡೀತಂದ್ರ ಧರ್ಮಶಾಲಾ ಸ್ಟೇಡಿಯಂ ಹಿಮಾಚಲ ಪ್ರದೇಶನ ಧರ್ಮಶಾಲಾ ಸ್ಟೇಡಿಯಂ ನಡೀಲತ್ತೈತಿ. ಸೊ ಇವತ್ತಿನ ಮ್ಯಾಚ್ ಇವತ್ತಿನ ಮ್ಯಾಚ್ ಅಂತ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಅದ ಎದಕ್ಕಾರ ಧರ್ಮಶಾಲಾ ನಿಮ್ಗೆ ಗೊತ್ತಿದ್ದಂಗ ಆ, ಹಿಂದ ಅಂತ ಬ- ದೊಡ್ಡ ಗುಡ್ಡಗಳು ಬೆಟ್ಟ ಬೆಟ್ಟ ಐತಿ. ಹಂಗ ಆ ಏನೋ ಡ್ಯೂ ಅಂದ್ರ ಎಂತ ಹಿಮ ಹಿಮ ಬೀಳ್ತಿರ್ತೈತಿ. ಹಂಗ ಆ, ಒಂಥರ ಚೀಸ್ ಇರ್ತೈತಿ, ಅಂದ್ರ ಮಂಜೆಲ್ಲ ಬೀಳ್ತಿರ್ತೈತಿ. ಅದಕ್ಕ ಸ್ಟೇಡಿಯಂ ನೋಡಕ್ ಒಂಥರ ಚಂದ ಇರ್ತೈತಿ ರಾತ್ರಿ. ಸೊ ಅದಕ್ಕ ಇವತ್ತಿನ ಮ್ಯಾಚ್ ಅಲ್ಲಿ ಮಸ್ತ್ ಆಗಿರ್ತೈತೆ ಅಲ್ಲ ನಾ ಅನ್ಕೋತೀನಿ. ಇನ್ನ ಈ ಪಿಚ್ಚಿನ ಇದು ಏನೋ ಸ್ಟಾರ್ಸ್ ಕಡೆ ಹೋದ್ರ ಇಲ್ಲಿ ಐದ್ ಮ್ಯಾಚ್ ನಡೆದಾವ ಟಿ ಟ್ವೆಂಟಿ, ಅಂದ್ರೆ ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ ಐದ್ ಮ್ಯಾಚ್ ನಡೆದಾವ. ಆ ಐದ್ ಮ್ಯಾಚ್ ಒಳಗ ಐದ್ ಮ್ಯಾಚ್ ನಾಗ ಫಸ್ಟ್ ಬ್ಯಾಟಿಂಗ್ ಮಾಡಿದವರು ಸಿಕ್ಸ್ಟಿ ಪರ್ಸೆಂಟ್ ವಿನ್ ಆದ್ರೆ ಸೆಕೆಂಡ್ ಬ್ಯಾಟಿಂಗ್ ಮಾಡಿದವರು ಫೋರ್ಟಿ ಪರ್ಸೆಂಟ್ ವಿನ್ ಐತಿ. ಅಟ್ಟೆ ಹೆವಿ ಡಿಫರೆನ್ಸ್ ಏನಿಲ್ಲ. ಆ ಡಿಫರೆನ್ಸ್ ಸಣ್ಣ ಡಿಫರೆನ್ಸ್ ಮನಿ ಮ್ಯಾಚ್ ಚೇಂಜ್ ಮಾಡ್ತಾ ಹೇಳ್ಬೇಕು. ಹಂಗ ಇಲ್ಲಿ ಅದಕ್ಕ ಫಸ್ಟ್ ಬ್ಯಾಟಿಂಗ್ ಮಾಡ್ರಿ ಈ ಪಿಚ್ ನ ಚಲೋ ಅಂತ ಇಲ್ಲಿ ಸ್ಟಾರ್ಟ್ ಪ್ರಕಾರ ಐತಿ. ಸೊ ನೋಡುವ ಏನ್ ಮಾಡಕ್ ಬರ ಹೇಳಕ್ ಬರಲ್ಲ. ಸೆಕೆಂಡ್ ಚೇಂಜ್ ಮಾಡಿದವ್ರು ಗೆದ್ದು ಗೆಲ್ಬೋದು. ಸ್ಟಾರ್ಟ್ ಪ್ರಕಾರ ಫಸ್ಟ್ ಬ್ಯಾಟಿಂಗ್ ಮಾಡಿದವ್ರು ಗೆಲ್ಬೋದು ಅಂತ ಐತಿ. ಸೊ ನೋಡಿ ಏನಾಗತ್ತೆ ಲಾಸ್ಟಿಗೆ ಅದ್ ಗೊತ್ತಾಕತಿ. ಇನ್ನ ಇದ್ರಾಗ ಹೈಯೆಸ್ಟ್ ಸ್ಕೋರ್ ಐತಿ ಒನ್ ಏಯ್ಟಿ ಟೂ ಐತಿ. ಹೈಯೆಸ್ಟ್ ಡಿಫರೆಂಟ್ ಇದು ನೂರ ಹೈಯೆಸ್ಟ್ ಏಜ್ ನೂರ ಎಂಬತ್ತಾರು ಐತಿ. ಆ ನಲ್ ಲೋಯೆಸ್ಟ್ ನಲವತ್ತೇಳು ಐತಿ. ನನಗದ ಶಾಕ್ ಆಗ್ಲೈತಿ. ಆ ನಲವತ್ತೊಂಬತ್ತು ಇದು ನಲವತ್ತ ಏಳು ಲೋಯೆಸ್ಟ್ ಅಂದ್ರ ನೆಕ್ಸ್ಟ್ ಲೆವೆಲ್ ಟಿ ಟ್ವೆಂಟಿ ಒಳಗ. ಆದ್ರೂ ಈಗ ಸೆಕೆಂಡ್ ಇದು ಯಾವ್ದಾತು ಇಲ್ಲಿ ಪಿಚ್ ಏನೈತಿ ಪೇಸರ್ಸ್ ಫ್ರೆಂಡ್ಲಿ ಪಿಚ್ ಐತಿ ಮತ್ತೆ ಬ್ಯಾಟಿಂಗ್ ಫೇವರ್ ಪಿಚ್ ಐತಿ ಇದು. ಸೊ ಇಬ್ಬರಿಗೆ ಅಟ್ ಈಕ್ವೇಶ್ ಈಕ್ವಲ್ ಹೆಲ್ಪ್ ಐತೆ ಅಂತ ಅನ್ಕೋಬೇಕು. ಏನ ನಮ್ಮ ವಿಡಿಯೋ ಅದು ಇನ್ನ ವೆದರ್ ಕೇಳ ಹೆಂಗ್ ಕೇಳ ವೆದರ್ ಹೆಂಗ ಚಳಿ ಐತಿ ಈಗ, ಅದಕ್ಕ ಡ್ಯೂ ಬರೋ ಸಾಧ್ಯತೆ ಹೆಚ್ಚೈತಿ ಈ ಪಿಚ್ನಾಗ. ಸೊ ಅದಕ್ಕೆ ಓಪನ್ ಗ್ರೌಂಡ್ ಐತಿ, ಅದಕ್ಕೆ ಬಾಳ ಡ್ಯೂ ಬರೋ ಸಾಧ್ಯತೆ ಕಮ್ಮಿ ಐತಿ. ಸೊ ನೋಡುವ ಏನಾಕತಿ. ಏನ ನಮ್ಮ ಇಂಡಿಯಾ ಟೀಮ್ ನ ಪ್ಲೇಯಿಂಗ್ ಅಪ್ಡೇಟ್ ನಾಲ್ಕನೇ ನಮ್ದು ಅದಲ್ಲ. ಅದಕ್ಕ ಇಂಡಿಯಾ ಟೀಮ್ ನ ಪ್ಲೇಯಿಂಗ್ ಅಪ್ಡೇಟ್ ನೋಡ್ಕೋತ ಹೋದ್ರ ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ ಒಳಗ ಯಾವ್ದೇ ಚೇಂಜ್ ಇರೋ ಸಾಧ್ಯತೆ ಎಲ್ಲಾ ಕಮ್ಮಿ ಐತಿ. ಆದ್ರೆ ಎಲ್ಲ ಕಡೆ ಚರ್ಚೆ ಏನ್ ನಡ್ಲತ್ತಂದ್ರ ಒಂದು ಗಿಲ್ ಅವ್ರನ್ನ ತೆಗಿಸ್ಬೇಕು ಅಥವಾ ಸೂರ್ಯಕುಮಾರ್ ಯಾದವ್ ಅವ್ರನ್ನ ತೆಗಿಸ್ಬೇಕಂತ ಕರೆ ಅದು ಆಗಲಾರದ ಕೆಲಸ ಅಂತ ನಮಗೂ ಗೊತ್ತು ನಿಮಗೂ ಗೊತ್ತು. ಆದ್ರೂ ಪಾಪ ನಮ್ಮ ಇಂಡಿಯಾ ಫ್ಯಾನ್ಸ್ ನಾವಾದ್ರ ಏನಾತಂದ್ರ ಇಂಡಿಯಾ ಟೀಮ್ಗಾಗಿ ಅವ್ರ ಹಿಂಗ್ ಮಾಡ್ಬೇಕು, ಇವ್ರ ಹಿಂಗ್ ಮಾಡ್ಬೇಕು, ಚೇಂಜ್ ಮಾಡ್ಬೇಕು, ಜೈಸ್ವಾಲ್ ತರಬೇಕು, ಯಾವ್ದು ನಾ ಹೇಳಿದ್ ಯಾವ್ದು ಆಗಲ್ಲ. ಇದಕ್ಕ ಅಲ್ಲಿ ಇರೋದು ಜಿ ಜಿ ಅಂದ್ರ ಗೌತಮ್ ಗಂಭೀರ ಮತ್ತ ಅವ್ರ ಅಷ್ಟು ಕೋಚಿಂಗ್ ಸ್ಟಾಫ್. ಸೊ ಅದ್ರಂತ್ರ ಇದು ಆಗೋದ್ ಬಾಳ ಕಷ್ಟ ಇದೆ, ಆಗೋ ಸಾಧ್ಯತೆ ಇಲ್ಲ. ಸೊ ಅದಕ್ಕ ಕನ್ಸ್ಕೊಳ್ಳೋದು ಬ್ಯಾಡ ನಾವೆಲ್ಲ. Shubman Gill as it is Shubman Gill and ಎಟ್ಟ ಹೊಲ್ಸಾಡ್ರ ಅವ್ರು ಈ ಸೀರೀಸ್ ನ ಇದ್ದೇ ಇರ್ತಾರೋ. ಅದಕ್ಕೆ ಶುಭ್ಮನ್ ಗಿಲ್ ಅಂಡ್ ಸೂರ್ಯಕುಮಾರ್ ಯಾದವ್ ಈ ಮ್ಯಾಚ್ ಇದ್ದೇ ಇರ್ತಾರೋ, ಯಾವ್ದೇ ನೋ ಡೌಟ್ ಅಬೌಟ್ it.
ಓಕೆ, ನಾ ನಮ್ಮ ವಿಡಿಯೋದ ನಾಲ್ಕನೇ ಅದೇಂದ್ರ India team playing eleven. Playing eleven ನಿಮ್ಗೆ ಆಸ್ it is ಗೊತ್ತಿದೆ. ಐದನೇ, ಸಾರಿ, ಐದನೇದು India team playing eleven as it is same eleven ಹೋಗ್ತಾರ. ಮತ್ತೆ ಇವತ್ತು ಯಾವ್ದೇ ಓಪನಿಂಗ್ ಅಭಿಷೇಕ್ ಶರ್ಮಾ, ಶುಭ್ಮನ್ ಗಿಲ್ ಫಿಕ್ಸ್ ಇದ್ದೇ ಇರ್ತಾರೆ. ಇವ್ರಂತೂ ಹೋಗಂಗಿಲ್ಲ, ಎಲ್ಲಿ ಬದ್ಲು ಹೋಗಂಗಿಲ್ಲ. ಏನ ಮೂರನೇ ನಂಬರ್ ನಿಮ್ಗೆ ಒಳ್ಳೆ ಮಿಡ್ ಹೇಳ್ತೀನಿ. ಮತ್ತೆ ಸೂರ್ಯಕುಮಾರ್ ಯಾದವ್ ಅವ್ರ ಕ್ಯಾಪ್ಟನ್ಗೆ, ಕ್ಯಾಪ್ಟನ್ ಆದವ್ರು ಮತ್ತೆ ಅವ್ರು ಇರಬೇಕು. ಸೊ ಅದಕ್ಕೆ ಇವರೇ ಇರ್ತಾರ. ಇನ್ನ ನಾಲ್ಕನೇ ನಂಬರ್ ಏನಂತ ತಿಲಕ್ ವರ್ಮಾ. ಈ ಸಿರೀಸ್ ಒಳಗ ಒಂಥರ ಬೆಸ್ಟ್ ಪರ್ಫಾರ್ಮರ್ ಅಂತ ಹೇಳ್ಬೇಕು. ಇಂಡಿಯಾ ಟೀಮ್ ನ ಸಣ್ಣಗೆ ಮ್ಯಾಲ ಹತ್ಲತ್ತಾರ. ಈಗ ಏನಂತಾರ, ಈಗ ರಾಮ್ ಸೇತುವೆ ಕಟ್ಟ ಮತ್ತೆ ಅಳಿಲು ಒಂದ್ ಬಂದ್ ಸೇವೆ ಮಾಡ್ತಿರ್ತಾನ. ಮತ್ತೆ ಈ ಇಂಡಿಯಾ ಟೀಮ್ ನ ಅಳಿಲ ಅಲ್ಲ, ದೊಡ್ಡ ಆನೆಯಂಗ ಇಂಡಿಯಾ ಟೀಮ್ ಬೆನ್ನೆಲುಬಾಗಿ ನಿಂತಾರ ತಿಲಕ್ ವರ್ಮಾ ಈ ಸೀರೀಸ್ ಒಳಗಂತೂ. ಸೊ ಅವರು ಅಂತೂ ಮಸ್ಟ್ ಅಂಡ್ should ಇರಬೇಕು, ಇದ್ದಾರ. ಇನ್ನು ನಾಲ್ಕನೇ ನಂಬರ್ ಇವ್ರು ಆದ್ರ ಐದನೇ ನಂಬರ್ ಹಾರ್ದಿಕ್ ಪಾಂಡ್ಯ, ಕ್ಲಚ್ ಗೋಟ್ ಪಾಂಡ್ಯ ತಪ್ಪು. ಫಸ್ಟ್ನೇ ಬ್ಯಾಟಿಂಗ್ ಫಸ್ಟ್ನೇ ಮ್ಯಾಚ್ ಒಳಗೆ ಸಖತ್ ಆಡ್ರು. ಸೆಕೆಂಡ್ ಸೆಕೆಂಡ್ ಮ್ಯಾಚ್ ಒಳಗೆ ಸ್ವಲ್ಪ ಆಡಿರ್ತಾರೆ, ಸ್ವಲ್ಪ ಇರ್ತದೆ ತಪ್ಪು. ಇನ್ನ ಮತ್ ಮೂರನೇ ಮ್ಯಾಚ್ ಕಮ್ಬ್ಯಾಕ್ ಮಾಡ್ತಾ ಅನ್ಕೊಂಡ. ಆರನೇ ನಂಬರ್ ಯಾರು ಬರ್ತಾರೆ ಅಂದ್ರೆ ಅದು ಶಿವಮ್ ದುಬೆ. ಆ ಆರನೇ ಮ್ಯಾಚ್ ಶಿವಮ್ ದುಬೆ ಅವ್ರು ಎದಕ್ಕೆ ಆಡ್ತಾರೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ. ಓಕೆ, ಇನ್ನ ಏಳನೇ ನಂಬರ್ ಐತಿ ಜಿತೇಶ್ ಶರ್ಮಾ. ಎಂಟಕ್ಕೆ ಅಕ್ಷರ್ ಪಟೇಲ. ಸೊ ಉಲ್ಟಾ ಪಲ್ಟಾ ಮಾಡ್ಬೋದು, ನಾನ್ ಪ್ರಕಾರ ಆರ್ಡರ್ ವೈಸ್ ಹೇಳತ್ನ. ಇನ್ನ ಎಂಟನೇ ನಂಬರ್ ಅಕ್ಷರ್ ಪಟೇಲ್ ಅಂದ್ರೆ ಒಂಬತ್ತನೇ ನಂಬರ್ ಆ ಅರ್ಷದೀಪ್ ಸಿಂಗ್ ಬರ್ತಾರ, ಹತ್ತನೇ ನಂಬರ್ ಜಸ್ಪ್ರೀತ್ ಬುಮ್ರಾ, ಹನ್ನೊಂದು ನಂಬರ್ ಏನಿದೆ ವರುಣ್ ಚಕ್ರವರ್ತಿ. ಸೊ ಇದು ನಮ್ಮ ಟೀಮ್ ಇಂಡಿಯಾ ಲೆವೆನ್ ಯಾವ್ದು ಅನ್ಚೇಂಜ್ ಆಗಿ ಹೋಗ್ತಾರ. ನನಗೂ ಗೊತ್ತೈತಿ, ನಿಮಗೂ ಗೊತ್ತೈತಿ. ಅದಕ್ಕ ಆ ಗೆದ್ರು ಅಟ್ಟೆ ಇದು ಮಾಡಿದ್ದೆಲ್ಲ ಸ್ವಲ್ಪ ಅವ್ರ ಬಾಡಿ ತಪ್ಪಿಂತ ಅಟ್ಟ. ಅರ್ಷದೀಪ್ ಸಿಂಗ್ ಅವ್ರು ಸ್ವಲ್ಪ ಏಳು ತಿಂಗ್ ಬಾಲಿಂಗ್ ಹಾಕಿದ್ರೆ ಗೆಲ್ತಿದ್ರ ಅಲ್ಲ ಕರೆ. ಇವ್ರ ಒಂದ್ ಎರಡ್ ಎರಡ್ ಓವರ್ ಗಟ್ಲೆ ವೈಡ್ ಹೋದ್ರು. ಸೊ ಅದಕ್ಕೆ ನಮ್ಮ ಟೀಮ್ ಇಂಡಿಯಾ ಮೊನ್ನೆ ಸೋಲಕ್ ಮೇನ್ ಕಾರಣ ಇದಾಗಿತ್ತು. ಆ ನೋಡಿ, ಇವತ್ತಿನ ಮ್ಯಾಚ್ ನಾಗ ನಮ್ಮ ಟೀಮ್ ಇಂಡಿಯಾದವ್ರು ಏನ್ ಮಾಡ್ತಾರ, ಅದಕ್ಕ ಪ್ರಿಡಿಕ್ಷನ್ ಹೇಳಕ್ ಹೋಗಲ್ಲ ಸದ್ಯಕ್ಕ. ಬೇಡ ಬೇಡ, ಪ್ರಿಡಿಕ್ಷನ್ ಸವಾಸನೆ ಬೇಡ. ಸೊ ಅದಕ್ಕ ಇವತ್ತಿನ ಮ್ಯಾಚ್ ನಮ್ಮ ಟೀಮ್ ಇಂಡಿಯಾ ಏನ್ ಮಾಡ್ತಾರ, ನಿಮ್ಗೆ ಏನ್ ಅನ್ಸುತ್ತೆ? ವಿಡಿಯೋ ಕಾಮೆಂಟ್ ಮಾಡ್ರಿ. ಯಾರು ಗೆಲ್ತಾರ ಒಂದು ಕಾಮೆಂಟ್ ಮಾಡ್ರಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋ ಒಂದು ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಂದು ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.